ಇತಿಹಾಸ. ಅಂತಿಮ ಶ್ರುತಕೇವಲಿ ಆಚಾರ್ಯ ಶ್ರೀ ಭದ್ರಬಾಹು ಸ್ವಾಮಿಗಳು ಹಾಗೆ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರಾದಂತಹ ಸಾಮ್ರಾಟ್ ಚಂದ್ರಗುಪ್ತ ಮೌರ್ಯರ ಸಮಯದಿಂದ ಶುರುವಾಗ್ತದೆ. ಭದ್ರಬಾಹು ಸ್ವಾಮಿಗಳು ಅಂತಂದರೆ ಜೈನ ಧರ್ಮದ ಇಪ್ಪತ್ನಾಲ್ಕನೆಯ ತೀರ್ಥಂಕರಾದಂತಹ ಮಹಾವೀರರ ಎಂಟನೆಯ ಉತ್ತರಾಧಿಕಾರಿಗಳು. ಮಹಾವೀರರ ಎಂಟನೆಯ ಉತ್ತರಾಧಿಕಾರಿಗಳು ಭದ್ರಬಾಹುಗಳು. ಭದ್ರಬಾಹುಗಳು ಮತ್ತೆ ಅಂತಿಮ ಚಂದ್ರಗುಪ್ತ ಮೌರ್ಯ ಅಂತಿಮ ಒಂದು ಸಾಮ್ರಾಟ್ ಅಂತ ಹೇಳಿ ಅವರನ್ನು ಕರೆಯುವುದು. ಅಂತಹ ಚಂದ್ರಗುಪ್ತ ಮೌರ್ಯರಿಂದ ಹಾಗೆ ಭದ್ರಬಾಹು ಗುರುಗಳಿಂದ ಈ ಕ್ಷೇತ್ರದ ಒಂದು ಭವ್ಯ ಪರಂಪರೆ, ಭವ್ಯ ಇತಿಹಾಸ ಪ್ರಾರಂಭವಾಗ್ತದೆ. ಅವರಿಬ್ಬರು ಕೂಡ ಹನ್ನೆರಡು ಸಾವಿರ ದಿಗಂಬರ ಮುನಿಗಳೊಂದಿಗೆ ಈ ಶ್ರವಣಬೆಳಗೊಳ ಕ್ಷೇತ್ರಕ್ಕೆ, ಆಗ ಈ ಒಂದು ಶ್ರವಣಬೆಳಗೊಳಕ್ಕೆ ಕಳ್ಳುವಪ್ಪು, ಕಟವಪ್ಪಗಿರಿ, ಕಳ್ಳುವಪ್ಪು ಅಂತಕ್ಕಂತಹ ಹೆಸರು ಇರ್ತದೆ. ಈ ಒಂದು ಕಳ್ಳುವಪ್ಪಗಿರಿಗೆ ಅವರು ವಿಹಾರ ಮಾಡಿಕೊಂಡು ಹನ್ನೆರಡು ಸಾವಿರ ದಿಗಂಬರ ಮುನಿಗಳೊಂದಿಗೆ ಬಂದು ಇಲ್ಲಿ ತಮ್ಮ ಕೊನೆಯ ಅಂತಿಮ ಸಮಯವನ್ನು ಕಳೆದು ಈ ಸಮಾಧಿ ಮರಣವನ್ನು ಪಡೆದುಕೊಳ್ತಾರೆ. ನಂತರದಲ್ಲಿ ಅಂತಹ ಭದ್ರಬಾಹುಗಳು ಚಂದ್ರಗುಪ್ತ ಮೌರ್ಯರು ಇಲ್ಲಿ ಸಮಾಧಿ ಹೊಂದಿದ್ದಾರೆ ಅಂತ ಹೇಳಿ ವಿಷಯ ತಿಳಿದಂತಹ ಎಲ್ಲ ಜೈನ ಸಾಧುಗಳು ನಂತರದಲ್ಲಿ ನಾವು ಕೂಡ ಇಲ್ಲೇ ಸಮಾಧಿಯನ್ನ ಪಡೆದುಕೊಳ್ಳೋಣ, ಇಂತಹ ಒಂದು ಪ್ರಶಾಂತ ಭೂಮಿ, ಇಂತಹ ಒಂದು ಪುಣ್ಯ ಭೂಮಿ, ಭದ್ರಬಾಹುಗಳ ಸಮಾಧಿ ಹೊಂದಿದಂತಹ ಭೂಮಿ, ನಾವು ಇಲ್ಲೇ ಸಮಾಧಿಯನ್ನ ಪಡೆದುಕೊಳ್ಳೋಣ ಅಂತ ಹೇಳಿ ನಂತರದ ತೀರ್ಮಾನಗಳಲ್ಲಿ ಎಲ್ಲ ದಿಗಂಬರ ಜೈನ ಸಾಧುಗಳು ಕೂಡ ತಮ್ಮ ಕೊನೆಯ ಸಮಯವನ್ನ ಇಲ್ಲೇ ಕಳೆದು ಸಮಾಧಿ ಮರಣವನ್ನ ಹೊಂದುತ್ತಾರೆ. ಹಾಗೆ ಎರಡು ಸಾವಿರದ ಮುನ್ನೂರು ವರ್ಷಗಳಿಂದ ಈ ಒಂದು ಭವ್ಯ ಪರಂಪರೆ ಬರೀ ಸಮಾಧಿಗೆ ಹೆಚ್ಚು ಅಂದ್ರೆ ತಮ್ಮ ಕೊನೆಯ ಸಮಯ ಏನಿದೆ ಅದನ್ನ ಈ ಶ್ರವಣಬೆಳಗೊಳದಲ್ಲಿ ಕಳೀಲಿಕ್ಕೆ ಬಹಳ ಇಚ್ಛೆ ಪಡ್ತಾ ಈ ಒಂದು ಎರಡು ಸಾವಿರ ವರ್ಷಗಳಿಂದ ಈ ಪರಂಪರೆ ಮುಂದುವರಿತಾ ಬರ್ತದೆ. ನಂತರದಲ್ಲಿ ಯಾವಾಗ ಈ ಭಗವಾನ್ ಶ್ರೀ ಬಾಹುಬಲಿ ಸ್ವಾಮಿಯ ಮೂರ್ತನೆ ಮೂರ್ತಿಯ ಸ್ಥಾಪನೆ ಆಗ್ತದೆ, ಸಾವಿರದ ನಲವತ್ತೆರಡು ವರ್ಷಗಳ ಹಿಂದೆ ಈ ಬಾಹುಬಲಿ ಸ್ವಾಮಿ ಮೂರ್ತಿ ಸ್ಥಾಪನೆ ಆದ ನಂತರ ಈ ಒಂದು ಕ್ಷೇತ್ರ ಕಣ್ಣೊಪ್ಪು ಕಟವಪ್ಪಗಿರಿ ಅಂತಕ್ಕಂಥ ಹೆಸರು ಶ್ರವಣಬೆಳಗೊಳ ಅಂತ ಹೇಳಿ ಏನು ಬಾಹುಬಲಿ ಸ್ವಾಮಿಗೆ ಮಸ್ತಕಾಭಿಷೇಕವಾದ ನಂತರ ಆ ಅಭಿಷೇಕದ ಹಾಲಷ್ಟು ಕೆಳಗಡೆ ಆ ಕಲ್ಯಾಣಿಯಲ್ಲಿ ತುಂಬಿ ಬಿಳಿಯ ಕೊಳ ಆಗ್ತದೆ. ಹಾಗಾಗಿ ಬೆಳಗೊಳ. ಆಗ ನಂತರದಲ್ಲಿ ಇಲ್ಲಿ ಶ್ರವಣ ಮುನಿಗಳು, ಅಂದ್ರೆ ದಿಗಂಬರ ಮುನಿಗಳು, ಶ್ರವಣ ಮುನಿಗಳು ಹೆಚ್ಚು ವಿಹಾರ ಮಾಡ್ತಾ ಇದ್ದರಿಂದ, ಇಲ್ಲಿ ದರ್ಶನಾರ್ಥವಾಗಿ ಬರ್ತಾ ಬರ್ತಾ ಇದ್ದರಿಂದ.
ಈ ಒಂದು ಕ್ಷೇತ್ರಕ್ಕೆ ಶ್ರವಣಬೆಳಗೊಳ ಅಂತ ಹೇಳಿ ಹೆಸರು ಬಂತು. ನಂತರದಲ್ಲಿ ಈ ಒಂದು ಕ್ಷೇತ್ರ ಹೆಚ್ಚು ಅಂದ್ರೆ ಇಡೀ ದೇಶದಲ್ಲೇ, ಇಡೀ ಪ್ರಪಂಚದಲ್ಲೇ ಇಂತಹ ಒಂದು ಸುಂದರವಾದ, ಉತ್ತುಂಗವಾದ, ಅತಿಶಯವಾದಂತಹ ಭವ್ಯ ಮೂರ್ತಿ ಎಲ್ಲೂ ಇಲ್ಲದೆ ಇರುವುದರಿಂದ ಯಾತ್ರಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಬರ್ತಾ ಇಡೀ ವಿಶ್ವದಲ್ಲಿಯೇ ಇದರ ಒಂದು ಖ್ಯಾತಿ ಹರಡ್ತಾ ಹೋಗ್ತದೆ. ನಂತರದಲ್ಲಿ ಈ ಕ್ಷೇತ್ರಕ್ಕೆ ಜಗದಗ್ರ ತೀರ್ಥ ಅಂತ ಕೂಡ ಹೆಸರುಗಳು, ವರ್ಣನೆಗಳನ್ನು ಕೂಡ ಕೊಡ್ತಾರೆ. ಜಗದಗ್ರ ತೀರ್ಥ, ವಿಶ್ವತೀರ್ಥ ಶ್ರವಣಬೆಳಗೊಳ ಅಂತ ಕೂಡ ಇದನ್ನ ಹಲವಾರು ಕವಿಗಳು, ಸಾಹಿತಿಗಳು ಬಣ್ಣಿಸಿದಂತಹ ಒಂದು ದಾಖಲೆಗಳು ಸಿಗ್ತದೆ.
ಅಣ್ಣ, ನಾನು ಹೋಯ್ತಿಲ್ಲ ಕ್ಯಾಮ್ರಾ.
ಹಾಗೆ ವಿಶ್ವಮಾನ್ಯತೆಯನ್ನ ಪಡೆದಂತಹ ಈ ಒಂದು ಶ್ರವಣಬೆಳಗೊಳ ಶ್ರವಣಬೆಳಗೊಳದ ಭವ್ಯ ಪರಂಪರೆಯಲ್ಲಿ ಈ ಶ್ರವಣಬೆಳಗೊಳದ ಬಾಹುಬಲಿ ಸ್ವಾಮಿಯ ಪ್ರತಿಷ್ಠೆಯಾದ ನಂತರ ಆ, ಇಲ್ಲಿ ಚಾವುಂಡರಾಯ ಏನು ಆ ಮೂರ್ತಿಯನ್ನ ಸ್ಥಾಪನೆ ಮಾಡಿದಂತಹ ಚಾವುಂಡರಾಯ ಇಲ್ಲಿ ಒಂದು ಪೀಠವನ್ನ, ಗುರುಪೀಠವನ್ನ ಸ್ಥಾಪನೆ ಮಾಡ್ತಾನೆ ಅಂತ ಹೇಳಿ ನಮಗೆ ತಿಳಿದು ಬರ್ತದೆ. ಇಲ್ಲಿನ ದಾಖಲೆಗಳ ಪ್ರಕಾರ ನೇಮಿಚಂದ್ರಾಚಾರ್ಯರು ಇಲ್ಲಿನ ಪ್ರಥಮ ಭಟ್ಟಾರಕರು, ಇಲ್ಲಿ ಗುರುಪೀಠದ ಗುರುಗಳು ಅಂತ ಹೇಳಿ ಬರ್ತಾರೆ. ಆದರೆ ಬಾಹುಬಲಿ ಸ್ವಾಮಿಯ ಪ್ರತಿಷ್ಠೆಯ ಒಂದು ಎಂಬತ್ತು ವರ್ಷಗಳ ಹಿಂದೆ ಕೂಡ ಇಲ್ಲೊಬ್ಬರು ಮತಿಸಾಗರ ಭಟ್ಟಾರಕರು ಇದ್ದರು ಅಂತಕ್ಕಂತಹ ಒಂದು ದಾಖಲೆ ನಮಗೆ ಸಿಗ್ತದೆ. ಅದರಿಂದ ನಾವು ಏನು ಅರ್ಥ ಮಾಡ್ಕೊಬೇಕು ಅಂತಂದ್ರೆ, ಬಾಹುಬಲಿ ಸ್ವಾಮಿಯ ಅಂದ್ರೆ ಬಾಹುಬಲಿ ಸ್ವಾಮಿಗಿಂತ ಸಾವಿರ ಪ್ರತಿಷ್ಠಾಪನೆ ಆಗಿದ್ದು ಸಾವಿರದ ನಲವತ್ತೆರಡು ವರ್ಷಗಳ ಹಿಂದೆ. ಅದಕ್ಕಿಂತ ಹಿಂದೆ ಕೂಡ ಇಲ್ಲಿ ಭಟ್ಟಾರಕರಿದ್ರು, ಇಲ್ಲಿ ಒಂದು ಗುರುಪೀಠ ಇತ್ತು, ಇಲ್ಲಿ ಭಟ್ಟಾರಕರ ಒಂದು ಸ್ವಾಮಿಗಳ ಗುರುಪೀಠ ಪರಂಪರೆ ಇತ್ತು ಅಂತ ಹೇಳಿ ನಾವು ತಿಳ್ಕೊಬೋದು.
ಎರಡು ಪಾಯಿಂಟ್ ಜಾಸ್ತಿ ಹೊಡಿತದೆ.
ಹಾಗೆ ಸಾವಿರಾರು ವರ್ಷಗಳ ಒಂದು ಭವ್ಯ ಪರಂಪರೆ ಇರತಕ್ಕಂತಹ ಈ ಶ್ರವಣಬೆಳಗೊಳದಲ್ಲಿ ಹಲವಾರು ವಿದ್ವಾಂಸರು ಭಟ್ಟಾರಕರಾಗಿ, ಈ ಒಂದು ಸ್ವಾಮಿಗಳಾಗಿ ಈ ಗುರುಪೀಠವನ್ನು ಅಲಂಕರಿಸಿ ಈ ಸಮಾಜ ಸೇವೆಯನ್ನ, ಈ ಕ್ಷೇತ್ರದ ಸೇವೆಯನ್ನ, ಕ್ಷೇತ್ರದ ಅಭಿವೃದ್ಧಿ ಅಭಿವೃದ್ಧಿಯನ್ನ ಮಾಡಿಕೊಂಡು ಬರ್ತಾರೆ. ಅದೇ ಒಂದು ಪರಂಪರೆಯಲ್ಲಿ ನಮ್ಮ ಹಿಂದಿನ ಗುರುಗಳು ತಮ್ಮೆಲ್ಲರಿಗೂ ಕೂಡ ಅವರ ಪರಿಚಯ ಇದೆ, ಅವರನ್ನು ನೋಡಿದ್ರಿ, ಅವರೊಂದಿಗೆ ತಾವೆಲ್ಲರೂ ಕೂಡ ಬಹಳ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿದ್ರಿ. ಅಂತಹ ಒಂದು ಗುರುಗಳು ವರಂಗದಲ್ಲಿ ಅವರ ಜನ್ಮವಾಗ್ತದೆ. ವರಂಗ ನಮ್ಮ ಉಡುಪಿ ಕಾರ್ಕಳ, ಯಾವ ಜಿಲ್ಲೆ? ಕಾರ್ಕಳ ಜಿಲ್ಲೆಯ ಕಾರ್ಕಳ ತಾಲೂಕು, ಆ ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನ ವರಂಗ ಗ್ರಾಮದಲ್ಲಿ ನಮ್ಮ ಸ್ವಾಮೀಜಿಯವರ ಜನ್ಮವಾಗಿ ಹೊಂಬುಜ ಜೈನ ಮಠದಲ್ಲಿ ಅವರು ವಿದ್ಯಾಭ್ಯಾಸಕ್ಕಾಗಿ ಇರ್ತಾರೆ. ಅಲ್ಲಿ ಇಲ್ಲಿನ ಹಿಂದಿನ ಸ್ವಾಮಿಗಳು ಅವರನ್ನು ಹೋಗಿ ಕರ್ಕೊಂಡು ಬಂದು ಇಲ್ಲಿ ದೀಕ್ಷೆಯನ್ನ ತಮ್ಮ ಹತ್ತೊಂಬತ್ತನೇ ವಯಸ್ಸಿಗೆ ಅವರಿಗೆ ದೀಕ್ಷೆಯನ್ನ ನೀಡ್ತಾರೆ. ಹಿಂದಿನ ಸ್ವಾಮಿಗಳು ಅವರಿಗೆ ಹತ್ತೊಂಬತ್ತನೇ ವಯಸ್ಸಿಗೆ ದೀಕ್ಷೆಯನ್ನ ನೀಡಿ ಆ ನಂತರದಲ್ಲಿ ಅವರ ಸಮಾಧಿ ಆಗ್ತದೆ. ನಂತರದಲ್ಲಿ ಸ್ವಾಮೀಜಿಯವರಿಗೆ ಇಪ್ಪತ್ತನೇ ವಯಸ್ಸಿಗೆ ಈ ಒಂದು ಕ್ಷೇತ್ರದ ಇಂತಹ ಒಂದು ಭವ್ಯ ಇತಿಹಾಸ ಇರತಕ್ಕಂತಹ ಇಂತಹ ಒಂದು ಜಗದಗ್ರ ತೀರ್ಥ, ಇಡೀ ವಿಶ್ವವೇ ಆ, ಒಂದು ಗುರುತಿಸುವಂತಹ ಒಂದು ಕ್ಷೇತ್ರ ಅಂತಂದ್ರೆ ಶ್ರವಣಬೆಳಗೊಳ, ಇಂತಹ ಒಂದು ಗುರುಪೀಠವನ್ನ ಅವರು ಅಲಂಕರಿಸ್ತಾರೆ.
ನಂತರದಲ್ಲಿ ಎಲ್ಲ ಸಮಾಜಮುಖಿ ಶೈಕ್ಷಣಿಕ ಕೆಲಸಗಳು, ಹಾಗೆ ಧಾರ್ಮಿಕ ಕೆಲಸಗಳು, ಆರೋಗ್ಯ ಕ್ಷೇತ್ರದಲ್ಲಿ ಅವರು ಸ್ವಾಮೀಜಿಯವರು ಯಾವ ಕ್ಷೇತ್ರದಲ್ಲಿ ಕಾಲಿಟ್ಟಿಲ್ಲ ಅಂತಿಲ್ಲ, ಯಾವ ಕ್ಷೇತ್ರದ ಯಾವ ಕ್ಷೇತ್ರವನ್ನು ಬಿಡದೆ ಎಲ್ಲ ಕ್ಷೇತ್ರದಲ್ಲೂ ತಮ್ಮ ಕೊಡುಗೆಯನ್ನ, ತಮ್ಮ ಸೇವೆಯನ್ನ ನೀಡ್ತಾ ಬಂದಿದ್ದಾರೆ. ಹಾಗೆ ಆ ಸ್ವಾಮೀಜಿಯವರಿಗೆ ಅತಿ ಪ್ರಿಯ ಅಂತಂದ್ರೆ ಒಂದು ವಿದ್ವಾಂಸರು ವಿದ್ವಾಂಸರು ಶಾಸ್ತ್ರಿಗಳು, ಆ, ಜ್ಞಾನಿಗಳು ಅಂತಂದ್ರೆ ಅವರಿಗೆ ಬಹಳ ಇಷ್ಟ. ಯಾಕೆ ಅಂತಂದ್ರೆ ಈ ಪೀಠನೇ ಹಾಗೆ. ನಮ್ಮ ಪೀಠ ಪರಂಪರೆಯಲ್ಲಿ ಇದಕ್ಕೆ ಪುಸ್ತಕ ಗಚ್ಚ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ನಾವು ಈ ಪೀಠದವರು ಸರಸ್ವತಿಯ ಆರಾಧಕರು, ಪುಸ್ತಕ ಗಚ್ಚ ಅಂತ ಹೇಳಿ ಅವರು ಪುಸ್ತಕದ ಆರಾಧಕರು, ಸರಸ್ವತಿಯ ಆರಾಧಕರಾಗಿರೋದ್ರಿಂದ ಸ್ವಾಮೀಜಿಯವರಿಗೆ ಜ್ಞಾನಿಗಳು, ವಿದ್ವಾಂಸರು, ಶಾಸ್ತ್ರಿಗಳು ಅಂತಂದ್ರೆ ಬಹಳ ಇಷ್ಟ. ಹಾಗೆ ಮಾಧ್ಯಮ ಮಿತ್ರರು ಅಂತಂದ್ರೆ ಬಹಳ ಇಷ್ಟ. ಮಾಧ್ಯಮದವರಿಗೆ ಸನ್ಮಾನ ಸತ್ಕಾರ ಎಷ್ಟು ಆ, ಮಾಡಿದ್ದಾರೆ ಅಂತಂದ್ರೆ ಇಡೀ ಒಂದು ಕರ್ನಾಟಕದಲ್ಲಿ ಅಷ್ಟು ಆ, ಮಾಧ್ಯಮದವರಿಗೆ ಪ್ರೀತಿ ವಾತ್ಸಲ್ಯವನ್ನ, ಗೌರವವನ್ನ ಕೊಡ್ತಕ್ಕಂತಹ ಒಂದು ಏಕೈಕ ಸ್ವಾಮೀಜಿ ಅಂತಂದ್ರೆ ಅದು ನಮ್ಮ ಚ- ಧರ್ಮಯೋಗಿ ಚಾರುಕೀರ್ತಿ ಸ್ವಾಮೀಜಿಯವರಾಗಿದ್ದರು. ಹಾಗೆ ಅಂತಹ ಒಂದು ಸ್ವಾಮೀಜಿಯವರು ಎಲ್ಲ ರೀತಿಯ ಕ್ಷೇತ್ರಗಳಲ್ಲೂ ಕೂಡ ತಮ್ಮ ಕೊಡುಗೆಯನ್ನ ನೀಡಿಕೊಂಡು ಬಂದು, ಹಾಗೆ ಆ, ಇಡೀ ಅವರು ಅವರ ಒಂದು ಸಮಯದಲ್ಲಿ ನಾಲ್ಕು ಮಹಾಮಸ್ತಕಾಭಿಷೇಕ ಮಹೋತ್ಸವಗಳು ಸಂಪನ್ನಗೊಳ್ಳುತ್ತದೆ. ನಾಲ್ಕು ಮಸ್ತಕಾಭಿಷೇಕಗಳು ಕೂಡ ಇಡೀ ಜಗತ್ತೇ ಬೆರಗಾಗಿ ಒಂದು ಶ್ರವಣಬೆಳಗೊಳದತ್ತ ತಿರುಗಿ ನೋಡುವಂತೆ ಅವರು ಪಂಚಕಲ್ಯಾಣವನ್ನು ಮಹಾಮಸ್ತಕಾಭಿಷೇಕ ಮಹೋತ್ಸವವನ್ನು ಆ, ನೆರವೇರಿಸಿಕೊಡ್ತಾರೆ. ನಂತರದಲ್ಲಿ ಕೊನೆಯ ಒಂದು ಸಮಯದಲ್ಲಿ.